My name is Geetanjali. I am studying in ninth standard in Doctor B R Ambedkar Gabbal Girls Residential School, C S Pura, Mamanahalli, seven forty. ನಾನು my future my choice ಅನ್ನೋ ಒಂದು ಕೆರಿಯರ್ ಬುಕ್ಕಿಂದ ಒಂದು ಟಾಪಿಕ್ ತೊಗೊಂಡಿದ್ದೀನಿ. ಅದು ಯಾವುದು ಅಂತ ಹೇಳೋಕ್ಕೆ ಮುಂಚೆ ಒಂದು ಮೂರು ಅಂಶ ತಿಳಿಸ್ತೀನಿ. ಏನಪ್ಪ ಅಂತ ಅಂದರೆ, ಅಪ್ಲಿಕೇಶನ್ಗಳನ್ನು ಯಾರು ಅಭಿವೃದ್ಧಿಪಡಿಸ್ತಾರೆ? ಒಂದು ಅಪ್ಲಿಕೇಶನ್ಸ್ ಆಗಿರ್ಬೋದು, ಒಂದು ಫಾರ್ಮ್ಸ್ ಆಗಿರ್ಬೋದು, ಅವನ್ನೆಲ್ಲ ಯಾರು ಅಭಿವೃದ್ಧಿಪಡಿಸ್ತಾರೆ? ಒಂದೇ ವ್ಯಕ್ತಿ ಅಂದರೆ ಒಬ್ಬನಿಂದ ಒಂದು ಫೋನ್ ಆಗಿರ್ಬೋದು, ಅಪ್ಲಿಕೇಶನ್ ಆಗಿರ್ಬೋದು, ಅದನ್ನೆಲ್ಲ ತಯಾರ್ಸೋಕ್ಕಾಗುತ್ತಾ? ಆಗೋದೇ ಇಲ್ಲ. ಒಬ್ಬ ವ್ಯಕ್ತಿಯಿಂದ ಒಂದು ಫೋನ್ ಆಗಿರ್ಬೋದು, ಇದಾಗಿರ್ಬೋದು, ಅದನ್ನೇನು ಸಹ ಮಾಡೋಕ್ಕಾಗಲ್ಲ. ಅಂದರೆ ನಿಮ್ಮ ಫೋನ್ ಆಗಿರ್ಬೋದು, ಒಂದು ಕಂಪ್ಯೂಟರ್ ಆಗಿರ್ಬೋದು, ಅದರಲ್ಲಿ ಏನಾರು ಒಂದು ಸಮಸ್ಯೆ ಇರುತ್ತೆ. ಅದರ ಸಮಸ್ಯೆ ಇದ್ದಾಗ ನೀವೇನು ಯಾರಿಗೆ ಕರೆ ಮಾಡ್ತೀರಾ, ಹೇಗೆ ಹೇಳ್ತೀರಾ ಅಲ್ವಾ? ಅವೆಲ್ಲ ತಿಳಿಸ್ಕೊಡ್ತೀನಿ. ಈಗೆಲ್ಲ ನಿಮ್ಗೆ ಗೊತ್ತಾಗಿರುತ್ತೆ ನಾನು ಯಾವ ಟಾಪಿಕ್ ಮಾತಾಡ್ತಿದ್ದೀನಿ ಅಂತ ಅಂದ್ಬಿಟ್ಟು. I T and I T S I T and I T ಎಸ್ಗೆ ಸಂಬಂಧಪಟ್ಟಂಗೆ ಒಂದೆರಡು ಕ್ವಶನ್ಸ್ ಹೇಳ್ತೀನಿ. ಏನಪ್ಪ ಅಂದರೆ, ನಗರದ ಬ್ಯಾಂಕ್ ಒಂದು ದರೋಡೆ ಆಗಿದೆ. ಹಾಗಾದರೆ ನೀವು ಯಾರಿಗೆ ಕರೆ ಮಾಡ್ತೀರಾ ಮತ್ತು ಅದನ್ನೆಲ್ಲ ಹೇಗೆ ಪತ್ತೆ ಹಚ್ತೀರಾ ಅಂದರೆ, ನಮಗೆ ಫಸ್ಟು ಮೈಂಡಿಗೆ ಬರೋದೇನಪ್ಪ ಅಂತಂದರೆ, ಪೊಲೀಸಿಗೆ ಫಸ್ಟ್ ಫೋನ್ ಮಾಡೋಣ, ಆ ಥರ ನಮ್ಮ ಮೆಂಟಾಲಿಟಿಯಲ್ಲಿ ನಮಗೆ ಇದಿರುತ್ತೆ ಅಲ್ವಾ? ಇನ್ನೊಂದೇನಪ್ಪ, ಪೊಲೀಸವರೆಲ್ಲ ಬಂದು ಸಿ ಸಿ ಕ್ಯಾಮ್ರಾ ಎಲ್ಲ ಚೆಕ್ ಮಾಡ್ತಾರಲ್ವ? ಸಿ ಸಿ ಕ್ಯಾಮ್ರಾ ಎಲ್ಲ ಚೆಕ್ ಮಾಡ್ತಾರೆ. ಆದರೂ ಕೂಡ ಎಲ್ಲರನ್ನೂ ಕಂಡುಹಿಡಿಯೋಕ್ಕಾಗುತ್ತಾ? ಅವರು ಮುಖವಾಡ ಹಾಕ್ಕೊಂಡಿರ್ತಾರೆ, ಏನಾರೋ ಒಂದು ಮಾಡಿರ್ತಾರೆ ಅಲ್ವಾ? ಈಗ ಹೇಗೆ ಕಂಡುಹಿಡಿಯೋದಾಗಾದರೆ, ಹಾರ್ಡ್ವೇರ್ ಕಂಪ್ನಿ ಹಾರ್ಡ್ವೇರ್ ಕಂಪ್ನಿಯಲ್ಲಿ ಏನೇನು ಬರ್ತಾರೆ, ಯಾವ್ಯಾವ ರೋಲ್ಸ್ ಎಲ್ಲ ಬರುತ್ತೆ ಅಂತ ನೋಡೋದಾದರೆ, ಹಾರ್ಡ್ವೇರ್ ಇನ್ಕ್ಲೂಡರ್ಸ್ ಬರ್ತಾರೆ, ಹಾರ್ಡ್ವೇರ್ ಟೆಕ್ನಿಷಿಯನ್ಸ್, ಡಿಸೈನರ್ಸ್ ಬರ್ತಾರೆ, ಹಾರ್ಡ್ವೇರ್ ಡೆವಲಪರ್ಸ್ ಬರ್ತಾರೆ ಮತ್ತು U I U X developers ಕೂಡ ಬರ್ತಾರೆ. ಇವರೆಲ್ಲರ ಒಂದು ಈ ಹೆಲ್ಪಿಂದ ನಾವೇನು ಮಾಡ್ಬೋದು ಅಂದರೆ, ಬ್ಯಾಂಕ್ ದರೋಡೆ ಆಗಿರುತ್ತೆ, ಏನಾದ್ರು ಮನೆ ದರೋಡೆ ಇರುತ್ತೆ, ಇವ್ರನ್ನೆಲ್ಲ ಸಹ ಕಳ್ಳರನ್ನ ಪತ್ತೆ ಹಚ್ಬೋದು. ಇನ್ನೊಂದೇನಪ್ಪ ಅಂದರೆ, ನಿಮ್ಮ ಮನೇಲಿರ್ತಕ್ಕಂಥ ಕ್ಯಾಮ್ರನೋ ಇಲ್ಲ ನಿಮ್ಮ ಹೋಟೆಲಲ್ಲಿರ್ತಕ್ಕಂಥ ಒಂದು ಕ್ಯಾಮ್ರನೋ ರಿಪೇರ್ ಆಗಿರುತ್ತೆ. ಹಾಗಾದರೆ ನೀವು ಯಾರಿಗೆ ಕರೆ ಮಾಡಿ ಅದನ್ನು ಸರಿ ಮಾಡಿಸ್ತೀರಾ? ಕಂಪ್ಯೂ ಕಸ್ಟಮರ್ ಎಕ್ಸಿಕ್ಯೂಟ್ಗೆ. ಕಸ್ಟಮರ್ ಎಕ್ಸಿಕ್ಯೂಟ್ಗೆ ಫೋನ್ ಮಾಡಿದ್ರೆ ಅವರೆಲ್ಲ ಬಂದು ಸರಿ ಮಾಡಿಕೊಟ್ಟು ಹೋಗ್ತಾರೆ. ಹಾಗಾದರೆ ಈ I T I and I T ಎಸ್ಗೆ ಸಂಬಂಧಪಟ್ಟಂಗೆ ಫೋರ್ ಡಿವಿಷನ್ಸ್ ಇದೆ. ಯಾವ್ಯಾವಪ್ಪ ಅಂದರೆ, software and hardware and tech networking, I T S front end, I T S back end. Software ಸಾಫ್ಟ್ವೇರಲ್ಲಿ few rolls ಬರ್ತವೆ. ಯಾವ್ಯಾವಪ್ಪ ಅಂತಂದರೆ, ಡೆವಲಪರ್ಸು ಮತ್ತು ಡಾಟಾ ಸೈನ್ಸ್ ಇಂಜಿನಿಯರಿಂಗು. ಅದಕ್ಕೆ ಸಂಬಂಧಪಟ್ಟಂಗೆ ವರ್ಕ್ ಇಂಟ್ರೆಸ್ಟು. ವರ್ಕ್ ಇಂಟ್ರೆಸ್ಟ್ ಯಾಕೆ ಬೇಕಾಗುತ್ತಪ್ಪ ಅಂತ ಅಂದರೆ, ಪ್ರಾಕ್ಟಿಕಲ್ ವರ್ಕ್ ಬೇಕು. ಯಾಕೆಂದರೆ ಪ್ರಾಕ್ಟಿಕಲ್ ಆಗಿ ನಾವೇನು ಮಾಡೋಕ್ಕೂ ಸಹ ರೆಡಿ ಇರಬೇಕು. ಸೊ ಪ್ರಾಕ್ಟಿಕಲ್ ಬೇಕು. ಆರ್ಗನೈಸ್ಡ್, ಅವನ್ನೆಲ್ಲ ಆರ್ಗನೈಸ್ ಮಾಡೋಕ್ಕೆ ನಮ್ಗೆ ಆರ್ಗನೈಸರ್ ಮೇಯ್ನ್ ಬೇಕೇ ಬೇಕು. ಮತ್ತು ಅನಲಿಟಿಕಲ್, ನಾವು ಅನಲಿಟಿಕಲಲ್ಲಿ ಸ್ಟ್ರಾಂಗ್ ಇರಲಿಲ್ಲ ಅಂದರೆ ನಮ್ಮ ಕೈಲಿ ಏನೂ ಮಾಡೋಕ್ಕಾಗಲ್ಲ. ಸೈನ್ಸ್ ಆ್ಯಂಡ್ ಮ್ಯಾಥಮೆಟಿಕ್ಸಲ್ಲಿ ನಾವು ಫುಲ್ಲು ಕ್ಲಿಯರಾಗಿರಬೇಕು. ಹಾಗಾದರೆ ಹಾರ್ಡ್ವೇರ್ ಆ್ಯಂಡ್ ನೆಟ್ವರ್ಕಿಂಗ್. ಹಾರ್ಡ್ವೇರ್ ನೆಟ್ವರ್ಕಿಂಗಲ್ಲಿ ರೋಲ್ಸ್ ಏನು ಬರುತ್ತೆ ಅಂತಂದರೆ, ನೆಟ್ವರ್ಕಿಂಗ್ ಇಂಜಿನಿಯರ್ಸ್ ಬರ್ತಾರೆ, ನೆಟ್ವರ್ಕಿಂಗ್ ಟೆಕ್ನಿಷಿಯನ್ಸ್ ಬರ್ತಾರೆ. ಹಾಗಾದ್ರೆ ಇವ್ರಿಗೂ ಸಹ ವರ್ಕ್ ಇಂಟ್ರೆಸ್ಟ್ ಬೇಕಲ್ವಾ? ಅವ್ರಿಗೂ ಸಹ ಪ್ರಾಕ್ಟಿಕಲ್, ಆರ್ಗನೈಸ್ಡ್, ಅನಾಲಿಟಿಕಲ್, ಅವ್ರಿಗೂ ಸಹ ಈ ಮೂರು ರೋಲ್ಸೇ ಬೇಕಾಗುತ್ತೆ. ಹಾಗಾದರೆ I T S front end, ಇದಕ್ಕೆ ನಮಗೆ ಫಸ್ಟ್ ಆಫ್ ಆಲ್ ಮಾತು ಅನ್ನೋದು ಬೇಕೇ ಬೇಕು. ಯಾಕಪ್ಪ ಅಂತ ಮುಂದೆ ಗೊತ್ತಾಗುತ್ತೆ. I T S front ಎಂಡಲ್ಲಿ customer support ಇರಬೇಕು, ಆಮೇಲೆ ಟೆಕ್ನಾಲಜಿಕಲ್ ಸಪೋರ್ಟ್ ಮಾರ್ಕೆಟಿಂಗ್ ಇರಬೇಕು. ಈಗ ಗೊತ್ತಾಗಿರುತ್ತೆ ನಿಮಗೆಲ್ಲ ಯಾಕೆ ಮಾತು ಬೇಕು ಅಂತ. ಇದರಲ್ಲಿ ವರ್ಕ್ ಇಂಟ್ರೆಸ್ಟ್ ಯಾವ್ದಪ್ಪ ಅಂತಂದರೆ ಸೋಷಿಯಲ್, ಪ್ರಾಕ್ಟಿಕಲ್, ಆರ್ಗನೈಸರ್. ಈಗ ಗೊತ್ತಾಗಿರ್ತಲ್ವ, ಸೋಷಿಯಲ್ ಎಲ್ಲರ ಜೊತೆನೂ ಕಾನ್ವರ್ಸೇಷನ್ ಮಾಡಬೇಕು, ಎಲ್ಲರ ಜೊತೆನೂ ಮಾತಾಡಬೇಕು. ಇಲ್ಲಾಂದರೆ ನಮ್ಮ ಕೈಲಿ ಏನು ಮಾಡೋಕ್ಕಲ್ಲ, ಅವ್ರು ಏನೋ ಒಂದು ಅಂದರು ಅಂತ ಸಿಟ್ಕೊಳ್ಳೋದಾಗಿರ್ಬೋದು, ಬೇಜಾರಾಗೋದಾಗಿರ್ಬೋದು, ಇದನ್ನೆಲ್ಲ ಮಾಡಬಾರ್ದು. ಅವರು ಏನಾರೋ ಒಂದು ಕಾನ್ವರ್ಸೇಷನ್ ಮಾಡುವಾಗ ಏನಾರೋ ಒಂದು ಇದಾಗಿರುತ್ತೆ, ಏನಾರೋ ಇದಾಗಿರುತ್ತೆ, ಅದಕ್ಕೆಲ್ಲ ಬೇಜಾರಾಗ್ದಲೇ ನಾವು ಯಾರಿಗೂ ಕುಗ್ದಲೇ ಸ್ಟ್ರಾಂಗ್ ಆಗಿರಬೇಕು. I T S back end I T S back ಎಂಡ್ಗೆ ಒಂದು ಸಂಬಂಧಪಟ್ಟಂಗೆ ಒಂದು ಕ್ವಶನ್ ಕೇಳ್ತೀನಿ. ಏನಪ್ಪ ಅಂದರೆ, ಕಂಪ್ಯೂಟರ್ನಲ್ಲಿ ದೊಡ್ಡ ಪ್ರಮಾಣದ ಡೇಟಾವನ್ನು ಸಂಗ್ರಹ ಮಾಡೋರು ಯಾರು ಯಾರು ಅಂತ ಗೊತ್ತಾ? ಡಾಟಾ ಎಂಟ್ರಿ. ಡಾಟಾ ಎಂಟ್ರಿ ಅನ್ನೋ ಒಂದು ಫ್ಯೂ ರೋಲಿಂದ ಅದನ್ನೆಲ್ಲ ಏನು ಮಾಡಿರ್ತಾರೆ, ಸಂಗ್ರಹ ಮಾಡಿರ್ತಾರೆ. ಹಾಗಾದರೆ ಇದಕ್ಕೂ ಸಹ ವರ್ಕ್ ಇಂಟ್ರೆಸ್ಟ್ ಬೇಕಲ್ವ? ಇದಕ್ಕೂ ಸಹ ಬೇರೆ ಏನೂ ಇಲ್ಲ, ಪ್ರಾಕ್ಟಿಕಲ್, ಆರ್ಗನೈಸರ್, ಅನಲೈಟಿಕಲ್ ಇವು ಮೂರು ಬೇಕು. ಹಾಗಾದರೆ some of the roles in the sector, ಈ ಸೆಕ್ಟರ್ಗೆ ಸಂಬಂಧಪಟ್ಟಂಗೆ ರೋಲ್ಸು ಸಾಫ್ಟ್ವೇರ್ ಡೆವಲಪರ್ಸ್ ಆಗಿರ್ಬೋದು, ಡಾಟಾ ಸೈನ್ಸ್ ಇಂಜಿನಿಯರ್ಸ್ ಆಗಿರ್ಬೋದು, U I U X developers ಆಗಿರ್ಬೋದು, ಪ್ರಾಡಕ್ಟ್ ಮ್ಯಾನೇಜರ್ಸ್ ಆಗಿರ್ಬೋದು, ಹಾರ್ಡ್ವೇರ್ ನೆಟ್ವರ್ಕಿಂಗ್ ಇಂಜಿನಿಯರ್ಸ್ ಆಗಿರ್ಬೋದು, ನೆಟ್ವರ್ಕಿಂಗ್ ಟೆಕ್ನಿಷಿಯನ್ಸ್, ಹೀಗೆ ಮುಂತಾದವ್ರು ಬರ್ತಾರೆ. ಇವೆಲ್ಲ ಮಾಡಬೇಕು ಅಂದರೆ ನಾವು ಫಸ್ಟು ಎಜುಕೇಷನ್ ಪಾತ್ವೆ ಅಂತ ನೋಡೋಕ್ಕಾದರೆ ಫಸ್ಟು ಟೆಂತು ಗ್ರಾ ಮುಗಿಸಿ ಪಿ ಯು ಸಿ ಮಾಡಿ, ಅದಾದಮೇಲೆ B S C B F O ಮಾಡಿದ್ರೆ ಮುಂತಾದ ನಾವು ಒಂದೊಂದು ರೋಲ್ಸ್ನ ತಗೋಬೋದು. ಇಷ್ಟು ಈ ಕೆರಿಯರ್ ಬುಕ್ಕಿಂದ ನಮ್ಮೆಲ್ಲರಿಗೂ ಸಹ ತುಂಬ ಹೆಲ್ಪ್ ಆಗಿದೆ. ನಮ್ಗೆ ಯಾವ್ಯಾವ ರೋಲ್ಸು, ನಾನು ಕೂಡ ಒಂದು ಸಣ್ಣ ಜಾ ರೋಲ್ನ ಮಾಡೋಣ ಅಂದ್ಕೊಂಡಿದ್ದೆ. ಬಟ್ ಈ ಬುಕ್ ಬಂದಾಗಲಿಂದ ನನಗೂ ಸಹ ಒಂದು ದೊಡ್ಡ I T E S front end ಅದು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಬುಕ್ಕಿಂದ ನನಗೆ ಸಖತ್ ಹೆಲ್ಪ್ ಆಗಿದೆ. ನನಗೆ ಅಂತಲ್ಲ, ಎಲ್ಲರಿಗೂ ಸಹ ಹೆಲ್ಪ್ ಆಗಿದೆ. ಬುಕ್ ಮಾಡಿದವ್ರಿಗೂ ಮತ್ತು ಅದ್ರ ಹಿಂದೆ ಇರ್ತಕ್ಕಂಥ ಎಲ್ಲರಿಗೂ ಸಹ thanks ಹೇಳ್ತಾ ಮುಗಿಸ್ತೀನಿ. Thank you.